ಪ್ರಾಸ ಪದಗಳು. ಐವತ್ತು ಪ್ರಾಸ ಪದಗಳನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಶಾಲೆಯಲ್ಲಿ ಕೊಡುವಂತಹ ಪ್ರಾಜೆಕ್ಟ್ ಇರ್ಬೋದು ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಲಾಗುವಂತಹ ಪ್ರಾಸಪದಗಳು ಇವು. ಮೊದಲನೇದು ಹಿಂದೆ. ಹಿಂದೆಗೆ ಪ್ರಾಸಪದ ಮುಂದೆ. ಹಿಂದೆ ಮುಂದೆ. ದ ಅಥವಾ ದೇ ಅಕ್ಷರ ಎರಡು ಪದಗಳಲ್ಲೂ ರಿಪೀಟ್ ಆಗಿದೆ. ಎರಡು, ನೇಗಿಲು ಬಾಗಿಲು. ನೋಡಿ, ಪ್ರಾಸಪದ ನೇಗಿಲು ಬಾಗಿಲು. ಮೂರನೇದು ಇಂದ್ರ ಚಂದ್ರ. ದಾಗೆ ರಾವತ್ತಕ್ಷರ ಎರಡು ಪದದಲ್ಲೂ ರಿಪೀಟ್ ಆಗಿದೆ. ಐದನೇ ಪ್ರಾಸಾಕ್ಷರ ಉತ್ತರ. ಪ್ರಾಸಪದ ಉತ್ತರ ಎತ್ತರ. ಉತ್ತರ ಎತ್ತರ. ತಾವತ್ತು ತ ರಿಪೀಟ್ ಆಗಿದೆ. ನಲಿ ಕಲಿ. ನಲಿ ಕಲಿ. ಆರನೇದು ವೀರ ಧೀರ. ವೀರ ಧೀರ. ಏಳನೇ ಪ್ರಾಸಾಕ್ಷರ ಪದ ನೋಡಿ, ಗೊಂಬೆ ಕೊಂಬೆ. ಗೊಂಬೆಗೆ ಪ್ರಾಸಪದ ಕೊಂಬೆ. ಎಂಟು ನಿತ್ಯ ಸತ್ಯ. ನಿತ್ಯ ಸತ್ಯ. ಒಂಬತ್ತನೆಯ ಒಂದು ಪ್ರಾಸಪದ ರವಿ ಕವಿ. ರವಿ ಕವಿ. ಹತ್ತು ರೀತಿ ನೀತಿ. ರೀತಿ ನೀತಿ. ಹನ್ನೊಂದನೇದು ದೀಪ ರೂಪ. ದೀಪ ರೂಪ. ಹನ್ನೆರಡು ಮಾನವ ದಾನವ. ಮಾನವ ದಾನವ. ನೆಕ್ಸ್ಟು ಕರಗ ಉರಗ. ಕರಗ ಉರಗ. ನೆಕ್ಸ್ಟು ಸಲಗ ಓಲಗ. ಸಲಗ ಓಲಗ. ನೆಕ್ಸ್ಟ್ ಪದ ಹಳ್ಳಿ ಬಳ್ಳಿ. ಚಲನ ವಲನ, ಚಲನ ವಲನ. ಹಬ್ಬ. ಪ್ರಾಸಪದ ಡಬ್ಬ. ಇಪ್ಪತ್ತ್ಮೂರು ರಥ ಪಥ. ನೆಕ್ಸ್ಟು ಹಾದಿ ಬೀದಿ. ತೇರು ಬೇರು. ಮರಣ ಹರಣ, ಮರಣ ಹರಣ. ತಾಯಿ ಬಾಯಿ. ಉತ್ತರ ಎತ್ತರ. ಪತ್ರ ಚಿತ್ರ. ಮಳೆ ಬೆಳೆ. ಹಕ್ಕಿ ಚುಕ್ಕಿ. ಬಟ್ಟೆ ತಟ್ಟೆ. ಮೂವತ್ತ್ಮೂರು ಆಟ ಪಾಠ. ಕರ್ಮ ಧರ್ಮ. ನೆಕ್ಸ್ಟು ಮೂವತ್ತೈದನೆಯ ಒಂದು ಪ್ರಾಸಾಕ್ಷರ ಪದ ಖಾಲಿ ನೀಲಿ. ದೇಶ ಕೋಶ. ಮೂವತ್ತೇಳು ಚಣ ಗಣ. ಮೂವತ್ತೆಂಟು ಹಾಲು ಪಾಲು. ಮೂವತ್ತೊಂಬತ್ತು ಗೋಳು ತೋಳು. ನಲವತ್ತು ಪಾಪ ತಾಪ.
ಹಾಲು ಕಾಲು, ಹೆಡೆ ಜಡೆ, ದಳ ನಳ, ದಳ ನಳ, ಬಾರ ಹಾರ. ನಲವತ್ತೈದು ಕೆರೆ ತೆರೆ. ನಲವತ್ತಾರು ಇಷ್ಟ ಕಷ್ಟ. ಏಳು ಅರಳು ಮರಳು, ಅರಳು ಮರಳು, ಎತ್ತು ಬಿತ್ತು, ವರ್ಣ ಕರ್ಣ. ಐವತ್ತು ಅಂದ ಅಂದ ಚಂದ. ನೋಡಿ, ಈಗ ಐವತ್ತು ಪ್ರಾಸ ಪದಗಳನ್ನು ಬರೆದಿದ್ದೀವಲ್ವಾ? ಇಲ್ಲಿ ಪ್ರಾಸ ಅಕ್ಷರಗಳು ಯಾವುದು ಅಂತ ಕೂಡ ಒಂದ್ಸಲ ರಿವೈಸ್ ಮಾಡ್ತಾ ಬರೋಣ. ಹಿಂದೆ ದೆ, ಮುಂದೆ ದೆ, ಎರಡು ಅಕ್ಷರ ಒಂದೇ ರೀತಿಯಾಗಿ ರಿಪೀಟ್ ಆಗಿದೆ. ನೆಕ್ಸ್ಟ್ ಚಂದ್ರ.